Hi, welcome welcome to my channel Shylu vlog. So ಇವತ್ತು ನಮ್ಮ ಆನಿವರ್ಸರಿದು ಸೆಕೆಂಡ್ ವಿಡಿಯೋ ಇದು. ನೈಟ್ ಆನಿವರ್ಸರಿನ ಯಾವ ಥರ ಸೆಲೆಬ್ರೇಟ್ ಮಾಡ್ತೀನಿ ಅಂತ ತೋರಿಸ್ತೀನಿ ಅಂತ ಅಂದೆ. ನಾನಂತೂ ಕಂಪ್ಲೀಟ್ ಆಗಿ ರೆಡಿ ಆಯಿತು. ಆ್ಯಂಡ್ ನೀವಂತೂ ನಮ್ಮ ಈ ಒನ್ ಡೇ ಹೋಮ್ ಟೂರ್, ಅಂದರೆ ಈ ಒನ್ ಡೇಗೆ ನಮ್ಮ ಹೋಮ್ ಆಗಿರುವಂಥ ಈ ರೂಮ್ನ ಟೂರ್ ಮಾಡೋಣ ಅಂತ ಅಂದ್ಕೊಂಡೆ. ಸೊ ಬನ್ನಿ, ಎಂಟ್ರೆನ್ಸ್ ಇಂದಾನೆ ತೋರಿಸ್ಬಿಡ್ತೀನಿ. ಫಸ್ಟ್ ಬಂದರೆ ಬನ್ನಿ ಸುನಿಲ್ ಇಲ್ಲಿಗೆ. ಫಸ್ಟ್ ಬಂದರೆ ಎಂಟ್ರಿ ಒಂದು ಬ್ಯೂಟಿಫುಲ್ ಆಗಿರೋ ಪ್ಲೇನ್ ಡೋರ್ ಇದೆ ಅಲ್ವಾ, ಇದೇ ಅಟ್ರಾಕ್ಟಿವ್ ಅಂತ ಹೇಳ್ಬೋದು. ಹಾಗೆ ಅಕ್ಕಪಕ್ಕ ತೋರಿಸಿ ಹೆಂಗಿದೆ ಅಂತ. ಗ್ರೀನ್ ಗ್ರೀನ್ ಆಗಿ ಸಖತ್ತಾಗಿದೆ ಅಂತ ಹೇಳ್ಬೋದು ಈ ಪ್ಲೇಸ್. ಪಕ್ಷಿಗಳ ಸೌಂಡ್ ಕೇಳಿಸ್ತಾ ಇರುತ್ತೆ ಅಲ್ಲಿ ಇಲ್ಲಿ ಎಲ್ಲ.
ಅದ್ರ ಮುಂದೆನೆ ಕೆ ಆರ್ ಎಸ್ ಡ್ಯಾಮ್ ಇದೆ.
ಡ್ಯಾಮ್ ಕೂಡ ಇದೆ, ಬಟ್ ನೀರಿಲ್ಲ ಇವಾಗ ಸದ್ಯಕ್ಕೆ. ದೂರದಲ್ಲಿ ಕಾಣಿಸುತ್ತೆ, ನೋಡ್ಬೋದು, ಸ್ವಲ್ಪ ಕಮ್ಮಿ ಇದೆ.
ಕಮ್ಮಿ ಇದೆ. ಸೊ ಮುಂದೆ ಕಾಣಿಸ್ತಾರಲ್ಲ ಫುಲ್ಲು ಕಾಫಿ ಗಿಡಗಳು, ಮತ್ತೆ ತೆಂಗಿನ ಮರಗಳು, ಮತ್ತೆ ಸೀಲ್ ಮರಗಳು, ತ್ಯಾಗದ ಮರ, ಮತ್ತೆ ಮೆಣಸಿನ ಗಿಡ.
ಓಕೆ, ಹಾ
ಸೊ ಆಲ್ಸರ್ ಆಲ್ಸೋ ನೈಸ್ ತುಂಬಾನೇ ಅಂದ್ರೆ ಹೇಳ್ಬೋದು, ಅಂದ್ರೆ ಅದ್ಭುತ ಅಂತಲೇ ಹೇಳ್ಬೇಕು. ಈ ಥರ ಒಂದು ಪರಿಸರನ ಸವಿಬೇಕಂದ್ರೆ ತುಂಬಾ ಎಷ್ಟು ದುಡ್ಡು ಕೊಟ್ಟರು ಸಾಲದು ಅನ್ ಅನ್ಬೋದು.
ಹೌದು, ಇದು K R S back water ಅಲ್ಲೇ ಇರುವಂತ ರೆಸಾರ್ಟ್. ಅಂಡ್ ಬನ್ನಿ ನಮ್ಮ ರೂಮ್, ನಮ್ಮ ಲಕ್ಸುರಿಯಸ್ ರೂಮ್ಗೆ welcome. First ನಾನು ತೋರಿಸ್ತೀನಿ, ನಮ್ಮೆಲ್ಲ ಸುನಿಲ್ನ ತೋರಿಸ್ತೀನಿ. ಫಸ್ಟ್ ಇಲ್ಲಿ ಬಂದ್ವಿ ಅಂತ ಅಂದ್ರೆ ಇಲ್ಲಿ ದೊಡ್ಡದೊಂದು ವಿಂಡೋ ಇದೆ. ಕರ್ಟನ್ಸ್ ಎಲ್ಲ ಹಾಕ್ಸಿದಾರಲ್ವಾ, ಡೇ ಟೈಮಲ್ಲಿ ಓಪನ್ ಮಾಡ್ಬೋದು ಬೇಕು ಅಂದ್ರೆ ಸ್ಲೈಡಿಂಗ್ದು. ಆ್ಯಂಡ್ ಇಲ್ಲಿ ಒಂದು ಎ ಸಿ ಇದೆ. ಹಾಗೆ ಪಕ್ಕಕ್ಕೆ ಬಂದ್ವಿ ಅಂತ ಅಂದ್ರೆ ಬೆಡ್. ಸೊ ಮಸ್ತ್ ಆಗಿರೋ ಬೆಡ್ ಇದೆ, ಚೆನ್ನಾಗಿದೆ. ಅಂಡ್ ಡೆಕೋರೇಟ್ ಕೂಡ ಹಂಗೆ ಮಾಡಿರ್ತಾರೆ, ಇದನ್ನೆಲ್ಲ ಅರೇಂಜ್ ಮಾಡಿ ಅಟ್ರಾಕ್ಟ್ ಆಗೋ ರೀತಿ. ಇದು ಬಂದು ತುಂಬಾನೇ ಸ್ಪೀಷಿಯಸ್ ಆಗಿದೆ ಅಂತ ಹೇಳ್ಬೋದು ರೂಮು. ಇಲ್ಲಿ ಒಂದು ಸಿಂಗಲ್ ಬೆಡ್ ಇದೆ.
ಒಳ್ಳೆ ಇಂಟೀರಿಯರ್ ಒಳ್ಳೆ ಸೂಪರ್ ಆಗಿದೆ.
ಇಂಟೀರಿಯರ್ ಕೂಡ ಸಖತ್ತಾಗಿದೆ.
ಮತ್ತೆ ಒಳ್ಳೆ ಮಂಚ ಆಗ್ಬೋದು, ಮತ್ತೆ ಲೈಟಿಂಗ್ಸ್ ಅಂತೂ ಅಲ್ಟಿಮೇಟ್ ಅಂತ ಹೇಳ್ಬೋದು.
ಲೈಟಿಂಗ್ಸ್ ಬೇಜಾರೇ ಆಗಲ್ಲ. ಈ ಪರಿಸರದ ಮಧ್ಯೆ ಒಂದು ರೂಮು, ಬೇಜಾರೇ ಆಗಲ್ಲ, ಬೋರ್ ಆಗಲ್ಲ.
ಹ್ಮ್ ಆಲ್ಸೋ ಹ್ಮ್
ಆಫ್ ಹಾ ನೋಡಿ, ಅದನ್ನ ಆಫ್ ಮಾಡಿದ್ರು ಹಿಂಗಿರುತ್ತೆ. ಓಕೆ, ಬನ್ನಿ ಈ ಕಡೆ.
ಒಂದು ಸೆಕೆಂಡ್
ಸುನಿಲ್ ಲೈಟ್ ಆನ್ ಮಾಡ್ಬಿಟ್ಟು this side
C
ಕಾಣಿಸ್ತಾ? ಓಕೆ, ಹಾಗೆ ಪಕ್ಕಕ್ಕೆ ಬಂದ್ರೆ ಫುಲ್ ಆನ್ ಮಾಡಿ. ಇವಾಗ ಲೆಫ್ಟ್ ಸೈಡಿಗೆ ಬಂದ್ರೆ ಟಿ ವಿ ಯೂನಿಟ್, ಟಿವಿ. ಇನ್ನ ಟಿವಿ ಆನ್ ಮಾಡಿಲ್ಲ, ಆನ್ ಮಾಡಕ್ ಟೈಮ್ ಸಿಕ್ಕಿಲ್ಲ, ಯಾಕಂದ್ರೆ ಅದು ಇದು ಗೇಮ್ಸ್ಗಳನ್ನ ಆಡ್ಕೊಂಡು ಟೈಮ್ ಸಿಕ್ಕಿಲ್ಲ. ಹಾಗೆ ಇಲ್ಲಿ ಪಕ್ಕಕ್ಕೆ ಬಂದ್ವಿ ಅಂತಂದ್ರೆ ಒಂದು ಡ್ರೆಸ್ಸಿಂಗ್ ಟೇಬಲ್ ಇದೆ. ನನ್ನ ಫೇವ್ರೇಟ್ ಅಂತ ಹೇಳ್ಬೋದು, ಫೇವ್ರೇಟ್ ಪ್ಲೇಸ್ ಅಂತ ಕೂಡ ಹೇಳ್ಬೋದು. ಯಾಕಂತಂದ್ರೆ ಹೆಣ್ಮಕ್ಳಿಗೆ ರೆಡಿ ಆಗೋಕೆ ಡ್ರೆಸ್ಸಿಂಗ್ ಟೇಬಲ್ ಇದ್ರೆ ಏನೋ ಒಂಥರ ಖುಷಿ. ಅದು ಇಷ್ಟು ಉದ್ದ ಇದೆ ಅಲ್ವಾ, ನಿಂತ್ಕೊಂಡು ನೋಡ್ಕೊಂಡೆಲ್ಲ ರೆಡಿ ಆಗ್ಬೋದು. ಆ್ಯಂಡ್ ಇಲ್ಲಿ ಒಂದು ವಿಂಡೋ ಇದೆ. ಈ ವಿಂಡೋನು ಚೆನ್ನಾಗಿದೆ. ಇವಾಗ ನೈಟ್ ಆಗಿದೆ ಅಲ್ವಾ, ಹಾಗಾಗಿ ಎಲ್ಲ ಕ್ಲೋಸ್ ಮಾಡಿದೀವಿ. ಹಿಂಗೆ ಓಪನ್ ಮಾಡಿದ್ರೆ
ಓಪನ್ ಮಾಡ್ಕೊಂಡ್ರೆ ವಿಸಿಬಲ್ ಕೂಡ ಆಗುತ್ತೆ. ಸೊ ಓಕೆ, ಅದು ಇಲ್ಲ ನೆಟ್ಟೆಡ್. ಓಕೆ ಬಿಡು.
ಹ್ಮ್ ಇದು ಓಪನ್ ಮಾಡ್ಬೋದು. ಸಿ
ಹ್ಮ್
ಈ ತರ.
ಓಕೆ, ಆ್ಯಂಡ್ ಬನ್ನಿ, ಇನ್ನೊಂದು ಸ್ಪೆಷಾಲಿಟಿ ಏನಪ್ಪ ಇಲ್ಲಿ ಅಂತ ಅಂದರೆ, ಇದು ಎ ಸಿ ರಿಮೋಟ್ಸ್ ಎಲ್ಲ ಇದೆ. ನಮಗೇನಾದರೂ ಸ್ನ್ಯಾಕ್ಸ್ ಟೈಮಲ್ಲಿ ಎಲ್ಲ ಇರುತ್ತೆ. ಲಾಸ್ಟ್ ವಿಡಿಯೋದಲ್ಲಿ ನೋಡಿರ್ತೀರ, ಟೀ ಕಾಫಿ ಎಲ್ಲ ಬೇಕು ಅಂತ ಅಂದರೆ ನಾವೇನೇನೆ ಟೀ ಕಾಫಿ ಏನು ಬೇಕು ಮಾಡ್ಕೋಬೋದು. ಇಲ್ಲಿ ಗ್ಲಾಸಸ್ನ ಇಟ್ಟಿದ್ದಾರೆ. ಮತ್ತು ಟೀ ಬೇಕಾ, ಕಾಫಿ ಬೇಕಾ, tea powders, coffee powder, sugars ಮತ್ತು ಮಿಲ್ಕ್ ಪೌಡರ್ ಎಲ್ಲನೂ ಇಟ್ಟಿದ್ದಾರೆ. ಆ್ಯಂಡ್ ಈ ಬ್ಯಾಂಡ್ನ ಬಿಚ್ಚೋಂಗಿಲ್ಲ. ವಾಟರ್ ಬಾಟಲ್ಸ್ ಮತ್ತು ಸೋಪ್ಸ್. ಇದು ಬಂದು ಸೋಪ್ಸ್ ನೇಮ್ ಇದಾಗಿದೆ, ಸ್ಕ್ರ್ಯಾಚಸ್ ಆಗಿದೆ, ಹಂಗಾಗಿ ಗೊತ್ತಾಗ್ತಿಲ್ಲ. ಘಮ್ ಅಂತ ಇರುತ್ತೆ ಸೋಪ್ ಅಂತೂ ಸಖತ್ತಾಗಿದೆ. ಕ್ಲೀನ್ನೆಸ್ ಬಗ್ಗೆ ಮಾತಾಡೋಂಗೆಲ್ಲ ಸೂಪರ್ ಆಗಿದೆ. ರೂಮ್ಸ್ ಆಗಿರ್ಬೋದು, ಕ್ಲೀನ್ನೆಸ್ ಆಗಿರ್ಬೋದು ಎಲ್ಲ. ನಾನು ಇವರ ಅಡ್ರೆಸ್ನ ಕೂಡ ನಾನು ಮೆನ್ಷನ್ ಮಾಡ್ತೀನಿ, ಲಾಸ್ಟ್ ವಿಡಿಯೋದಲ್ಲಿ ಕೂಡ ಮೆನ್ಷನ್ ಮಾಡಿದ್ದೀನಿ. ಆ್ಯಂಡ್ ಒಂದು ವಾರ್ಡ್ರೋಬ್. ಸದ್ಯಕ್ಕೆ ನಮ್ಮ ವಾರ್ಡ್ರೋಬಲ್ಲಿ ಇಷ್ಟು ಬಟ್ಟೆಗಳಿದ್ದಾವೆ. ನೆಕ್ಸ್ಟು ವಾಶ್ರೂಮ್ ಕಡೆಗೆ ಬಂದರೆ ಇದು ಕೂಡ ಎಷ್ಟು ದೊಡ್ಡದಾದ ವಾಶ್ರೂಮ್ ಅಂತ ನೀವು ನೋಡ್ಬೋದು. ಗೀಸರ್ ಫೆಸಿಲಿಟಿ ಇದೆ, ಮಸ್ತ್ ಆಗಿದೆ. ಕಪಲ್ಸ್ ಮಾತ್ರ ಅಲ್ಲ, ಫ್ಯಾಮಿಲಿ ಮೆಂಬರ್ಸ್ ಕೂಡ ಬಂದು ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡ್ಬೋದು. ಪ್ರತಿಯೊಂದು ಇಂಟೀರಿಯರ್ ಕೂಡ ನಮ್ಮ ಮನೆ ರೀತಿ ಫೀಲ್ ಕೊಡುತ್ತೆ ಇಲ್ಲಿ, ಮಸ್ತ್. ಸೊ ಬನ್ನಿ, ನನಗೆ ಪರ್ಸ್ನಲಿ ತುಂಬಾನೇ ಇಷ್ಟ ಆಯಿತು, ಯಾಕಂದ್ರೆ ಸಿಕ್ಕಾಪಟ್ಟೆ ಖುಷಿ ಕೊಡ್ತಾ ಇದೆ ಈ ಪ್ಲೇಸ್, ಹಾಗಾಗಿ ಮಸ್ತ್ ಆಗಿದೆ. ನಮ್ಮ ರೂಮ್ ಹೇಗಿದೆ ಅಂತ ಕಾಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಆ್ಯಂಡ್ ನಮ್ಮ ಆನಿವರ್ಸರಿ ಒಂಥರ ನಾವಿಬ್ರು. ಸೊ ಸುನಿಲ್ ಅವ್ರು ಕೂಡ ಬಂದರು ನೋಡಿ, ನನಗೆ ವಿಡಿಯೋ ಮಾಡ್ಕೊಡ್ತಾ ಇದ್ರು ಇಷ್ಟೊತ್ತು. ಇವಾಗ ನಾವಿಬ್ರು ಸೇರಿ ವಿಡಿಯೋ ಮಾಡ್ತಾ ಇದ್ದೀವಿ. ಆ್ಯಂಡ್ ಟಿ ವಿ ಯೂನಿಟ್ ಅಂತೂ ಮನೇಲಿರೋ ಥರನೇ ಫೀಲ್ ಕೊಡ್ತಾ ಇದೆ.
ಮತ್ತೆ ಹೇಗಿದೆ ನಮ್ಮ ಮಡಿಕೇರಿ?
ಸೂಪರ್ ಆಗಿದೆ. ನನ್ನ ಮಡಿಕೇರಿ
ಯಾಕಂದ್ರೆ ನೀವು ಮಡಿಕೇರಿ ಅಂತಲ್ಲ, ಇವಳು ಮಡಿಕೇರಿ ಅಂದ್ರೆ ನಿಜ ಮಡಿಕೇರಿಗೆ ಹೋಗ್ತಾರೆ. ನಾವು ಮಡಿಕೇರಿಗಿಂತಾನು ಆ ಥರ ಫೀಲ್ ಕೊಡುತ್ತೆ, ಒಳ್ಳೆ ಸೂಪರ್ ಅಂತಾನೆ.
ಸಖತ್ ಅದೇ ಥರ ಫೀಲ್ ಇದೆ.
ಯಾಕಂದ್ರೆ ಕಾಫಿ ತೋಟ ಮತ್ತೆ ಮರ ಗಿಡ, ನೇಚರ್ ನೀವು ನೋಡಿರ್ಬೋದು.
ನೇಚರ್.
ಸೊ ವಿಡಿಯೋದಲ್ಲಿ ಕೂಡ ನೋ ಮುಂದೆ ಕೂಡ ನೋಡ್ಬೋದು, ಆ್ಯಡ್ ಮಾಡಿರ್ತಾಳೆ ಸೈಲು.
ಹ್ಮ್
ಸೊ ತುಂಬ ಖುಷಿಯಾಗುತ್ತೆ. ಅವಳು ಅನ್ಕೊಂಡಿದ್ದ ಕನಸಿಗಿಂತ ಹೆಚ್ಚಾಗಿ ಫುಲ್ ಎಂಜಾಯ್ ಆಗಿ ಈ ವರ್ಷದ ಆನಿವರ್ಸರಿನ ತುಂಬ ಮಸ್ತಾಗಿ ಆಚರಣೆ ಮಾಡ್ತಾ ಈ ಒಂದು ಖುಷಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕ್ಕೆ ಇಷ್ಟಪಡ್ತೀನಿ.
ಹೌದು, ಈ ಸಿಕ್ಸ್ತ್ ಇಯರ್ ಆನಿವರ್ಸರಿನ ಮರೆಯೋಂಗಿಲ್ಲ, ಯಾಕಂದ್ರೆ for the first time Sunil ಅವ್ರು ಬಂದಿರೋದು ಅಂತ ನಾನು ಹೇಳ್ತಾ ಇದ್ದೆ. ಸೊ ನೋಡುವ ಇನ್ನು ಆನಿವರ್ಸರಿ celebration ಹೆಂಗಿರುತ್ತೆ ಅಂತ.
ಹ್ಮ್
ಓಕೆನಾ?
ಹ್ಮ್ ಯಾ
ಓಕೆ, ಹೋಗೋಣ, let's go. So ಇವಾಗ ರೆಡಿ ಆಗಿಬಿಟ್ಟು ಒಂದು ಸೆವೆನ್ ತರ್ಟಿ ಆಗಿದೆ, ಹೋಗ್ತಾ ಇದ್ದೀವಿ. ಫುಲ್ ಲೈಟಿಂಗ್ಸ್ ಇದೆ, ಗ್ರೀನ್ ಗ್ರೀನ್ ಪ್ಲೇಸಲ್ಲಿ ಅಲ್ಲೊಂದು ಇಲ್ಲೊಂದು ಲೈಟಿಂಗ್ಸ್ ಏನೋ ಒಂಥರ ಚೆನ್ನಾಗಿದೆ. ನ್ಯೂ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು. ನೀವೇನಾದರೂ ಫ್ಯಾಮಿಲೀಸ್ ಎಲ್ಲ ಒಂದು ಐದು ಹತ್ತು ಜನ ಬಂದ್ರಿ ಅಂತಂದರೆ ಈ ಥರ ವಿಲ್ಲಾ ಬುಕ್ ಮಾಡ್ಬೋದು. ಇಲ್ಲಿ ರೂಮ್ಸ್ ಎಲ್ಲ ಅವೈಲಬಲ್ ಇರುತ್ತೆ. ಇದು ಮನೆ ಥರನೇ ಕಿಚನ್ ರೂಮ್ಸ್ ಎಲ್ಲ ಇರುತ್ತೆ. ಸೊ ನಾವಿಬ್ಬರೇ ಆಗಿರೋದ್ರಿಂದ ನಮಗೆ ಆ ರೂಮ್ ಸಾಕು.
ಅದರ ಹಾಲು ಮತ್ತೆ ನಾಲ್ಕು ನಾಲ್ಕು ರೂಮ್ ಇರುತ್ತೆ ಮಿನಿಮಮ್.
ಹ್ಞೂ ನಾಲ್ಕು ರೂಮ್ಸ್ ಎಲ್ಲ ಇರುತ್ತೆ, ಮಸ್ತ್ ಇರುತ್ತೆ.
ಯಾ
ಎಲ್ಲ ಓಡಾಡ್ತಾ ಇದ್ದಾರೆ ಆ್ಯಂಡ್ ಸೈಲೆಂಟ್ ಆಗಿದೆ ಕೂಡ. This is fire camp ನಡೀತಾ ಇದೆ ಇಲ್ಲಿ.
ಎಸ್, ಇಲ್ಲಿ ಫೈರ್ ಕ್ಯಾಂಪ್ ಕೂಡ ನಡೀತಾ ಇದೆ. ಕರೆಂಟ್ ಹೋಗಿ ಹೋಗಿ ಬರ್ತಾ ಇತ್ತು, because ಮಳೆ ಬರೋ ವಾತಾವರಣ ಇದ್ದಿದ್ರಿಂದ ಹೋಗಿ ಹೋಗಿ ಬರ್ತಾ ಇತ್ತು. ಸಾಕಷ್ಟು ಸೆಲೆಬ್ರೇಷನ್ಗಳು ಇಲ್ಲಿ ನಡೀತಾ ಇತ್ತು.
ಆಲ್ರೆಡಿ ಊಟ ರೆಡಿ ಆಗಿದೆ. ಸೊ ಶೈಲು ಕೂಡ ವೆಯ್ಟ್ ಮಾಡ್ತಾ ಇದ್ದಾಳೆ. ಸೊ ಕಮ್ ಸೊ ಶೈಲು, ಎಲ್ಲ ರೆಡಿನಾ?
Yes,
ಏನೇನು ಮಾಡಿದ್ದಾರೆ?
salad, gobi and gravy, veg curry, sambar, ghee rice, ಮೊಸರನ್ನ, ರೈಸ್, ಒಂದು I think ಏನೋ ಸಾಂಬಾರ್ ಇದೆ, ಹಪ್ಪಳ, fish curry and egg masala.
S S ve veg curry, ಹ್ಞೂ sambar, rasam. Wow, very nice. ತುಂಬ ಟೇಸ್ಟ್ಫುಲ್ ಅಂತಲೇ ಹೇಳ್ಬೋದು. ಅಕಸ್ಮಾತ್ ಇಲ್ಲಿ ಬಂದು ವಿಸಿಟ್ ಮಾಡಿದ್ರೆ ನೀವು ಹೋಮ್ ಫುಡ್ ಥರ, ಅಕಸ್ಮಾತ್ ಬೇರೆ ಥರ ಎಂಥ ಸಖತ್ತಾಗಿರುತ್ತೆ, ಟೇಸ್ಟ್ಫುಲ್.
Home food ತರಾನೇ ಇರುತ್ತೆ. ಹ್ಮ್.
ನೀವು ಬಂದು ನಾವು ಒಂದ್ಸರಿ ವಿಸಿಟ್ ಮಾಡಿ ನೋಡಿ, ಪಕ್ಕಾ ಶೋರ್ ನೀವು ಮತ್ತೆ ಇಷ್ಟಪಡ್ತೀರಾ ಬರಬೇಕು ಅಂತ.
ಇನ್ನು ಊಟದ ವಿಷಯಕ್ಕೆ ಬಂದ್ವಿ ಅಂತಂದರೆ ಸುನೀಲ್ ಆಲ್ರೆಡಿ ತೋರಿಸಿದ್ದಾರೆ. ಎಗ್ ಕರಿನ ಮಾಡಿದರು, ಮತ್ತು ಫಿಶ್ ಕರಿ ಮಾಡಿದರು, ಬೇಳೆ ಸಾಂಬಾರು, ರೈಸು, ಗೀ ರೈಸು, ಮೊಸರನ್ನ, ಮತ್ತು ತಿಳಿ ಸಾಂಬಾರು, ಗ್ರೇವಿ, ವೆಜ್ ಕರಿ ಮತ್ತು ಗೋಬಿ ಮಂಚೂರಿ ಮತ್ತು ಹಪ್ಪಳ, ಇದನ್ನೆಲ್ಲ ಮಾಡಿದರು. ಸಖತ್ತಾಗಿರುತ್ತೆ ಅಂತ ಹೇಳ್ಬೋದು ಮೆನು ಅಂತೂ. ಬೊಫೆ ಸಿಸ್ಟಮ್ ಆಗಿರೋದ್ರಿಂದ ಎಷ್ಟು ಬೇಕಾದರೂ ತಿನ್ಬೋದು, ಬಟ್ ವೇಸ್ಟ್ ಮಾಡಬಾರ್ದು. ಮತ್ತು ಒಂದು ಸ್ವೀಟ್ ಆದರೂ ಇದ್ದೇ ಇರುತ್ತೆ. ಆ್ಯಂಡ್ ನಮ್ಮ ಬರ್ಡೇ ಸ ಬರ್ಡೇ ಅನ್ನೋಕೆ ಬರ್ತಾಯಿದ್ದೀನಿ, ಆ್ಯನಿವರ್ಸರಿ celebration ಗೆ ಬಂದ್ವಿ ಅಂತ ಅಂದರೆ ಸುತ್ತ ಯಾರೂ ಇಲ್ಲ, ನಾನು ಸುನಿಲ್ ಇಬ್ಬರೇ. ಯಾಕಂದರೆ ಎಲ್ಲ ಅಲ್ಲಿ ಕ್ಯಾಂಪ್ ಫೈರ್ ನಡೀತಾ ಇತ್ತು ಅಲ್ವಾ, ಅಲ್ಲಿ ಎಲ್ಲರೂ ಬ್ಯುಸಿ ಆಗಿದ್ದರು. ನಾವಿಲ್ಲಿ ಸೆಲೆಬ್ರೇಟ್ ಮಾಡೋಣ ಅಂದ್ಬಿಟ್ಟು ನಾವಿಲ್ಲಿಗೆ ಬಂದ್ವಿ. ಏನೋ ಒಂಥರ ಖುಷಿ ಆಯಿತು. ಫಾರ್ the first time ಆರು ವರ್ಷಕ್ಕೆ ಈ ಸಲನೇ ಸುನಿಲ್ ಸೆಲೆಬ್ರೇಷನ್ಗೆ ಇರೋದು. ಇದನ್ನು ನೋಡಿ ಸಿಕ್ಕಾಪಟ್ಟೆ ಖುಷಿ ಆಯಿತು ನನಗಂತೂ. ಏನೋ ಒಂಥರ ಎಮೋಷ್ನಲ್ ಮೂಮೆಂಟ್ ಅಂತಾರಲ್ಲ, ಆ ರೀತಿ ಆಯಿತು. ಯಾಕಂತಂದರೆ ಪ್ರತಿ ವರ್ಷವೂ ನಾನು ವೆಯ್ಟ್ ಮಾಡ್ತಾ ಇದ್ದಿದ್ದು ಅವರು ಯಾವಾಗ ಆ್ಯನಿವರ್ಸರಿಗೆ ಬರ್ತಾರೆ, ಯಾವಾಗ ನನ್ನ ಮಗನ ಬರ್ಡೇಗೆ ಬರ್ತಾರೆ, ಇದನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೆ ಸುನೀಲಿಂದ. ಫ ಸೊ ಅದು ಡ್ರೀಮ್ ಕಮ್ ಟ್ರೂ ಥರನೇ ಆಯಿತು. ನನ್ನೊಬ್ಬಳಿಗೆ ಅಂತಲ್ಲ, ಸೋಲ್ಜರ್ ವೈಫ್ಸ್ ಅಂತಂದರೆ ಹಾಗೆ ಅಲ್ವಾ, ನಾವು ಸಣ್ಣ ಪುಟ್ಟ ವಿಷಯಕ್ಕೆಲ್ಲ ಖುಷಿ ಪಡ್ತಾ ಇರ್ತೀವಿ. ಸೊ ನಾನು ತುಂಬ ಎಕ್ಸ್ಪೆಕ್ಟೇಷನ್ ಅಂತ ಏನೂ ಇಲ್ಲ, ತುಂಬಾ ಅವರ ಪ್ರೀತಿ, ಅವರು ಈ ಥರ ಒಂದು ಸಣ್ಣ ಪುಟ್ಟ ಸೆಲೆಬ್ರೇಷನಲ್ಲಿ ಜೊತೆಗಿರಬೇಕು ಅನ್ನೋದನ್ನ ಯಾವಾಗ್ಲೂ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೀನಿ. ಆ್ಯಂಡ್ ಅಲ್ಲಿ ರೆಸಾರ್ಟಲ್ಲಿ ಇರೋರು ಕೂಡ ತುಂಬಾ ಸಪೋರ್ಟ್ ಮಾಡ್ತಾಯಿದ್ರು. ಅಲ್ಲಿರುವಂಥ ಸ್ಟಾಫ್ಸ್ ಆಗಿರ್ಬೋದು, ಶೆಫ್ಸ್ ಆಗಿರ್ಬೋದು, ತುಂಬಾ ಸಪೋರ್ಟಿವ್ ಆಗಿದ್ದರು. ಆ್ಯಂಡ್ ಏನು ಬೇಕು ಏನು ಬೇಡ ಕಂಪ್ಲೀಟಾಗಿ ಎಲ್ಲನೂ ಕೇಳ್ತಾಯಿದ್ರು. Finally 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 I am very happy ಅಂತ ಹೇಳ್ಬೋದು. ನಮ್ಮ ಆನಿವರ್ಸರಿ ಇಷ್ಟು ಚೆನ್ನಾಗಿ ಆಯಿತು. ಸೊ ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಎಲ್ಲ ನಮ್ಮ ಮೇಲೆ ಇರಲಿ. ತುಂಬಾ ಜನ ವಿಶ್ ಮಾಡಿದ್ದೀರಾ, thank you so much. ನಾನು ರಿಪ್ಲೈ ಮಾಡೋದಕ್ಕಾಗಿಲ್ಲ. ನಿಮ್ಮೆಲ್ಲರ ಪ್ರೀತಿ ಹೀಗೆ ಇರಲಿ. Thank you ಹೇಳೋದಕ್ಕೆ ಇಷ್ಟಪಡ್ತೀನಿ ನಿಮ್ಮೆಲ್ಲರಿಗೂ. ಸೊ ನಮ್ಮ ಆ್ಯನಿವರ್ಸರಿನ ಈ ಥರ ಸೆಲೆಬ್ರೇಟ್ ಮಾಡಿದ್ವಿ. ಹೋಪ್ ನಿಮಗೆ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾರಿ. Bye bye, thank you.